ಸರ, huvina hipparagi ಒಳಗ ನೀರಿನ ಸಮಸ್ಯೆ ಐತೋ ಇಲ್ಲೋ?
ಐತ್ ಸರ್.
ಹ್ಮ್ ಎಷ್ಟ್ ದಿನ ಆಯ್ತು?
ನಮಗ ಆದ್ರ ನಮಗೊಂದು ಏಳೆಂಟು ದಿವಸ ಆಯ್ತು ರೀ. ಒಂದು ಎರಡು ಬ್ಯಾರಲ್ ನೀರು ಬರ್ತಾವ್ರಿ. ಅದು ಬರೋಟ್ರಾಗೆ ನೀರು ಹೋಗಿರ್ತಾವ್ರಿ. ನೀರು ಯಾವ ಹೊಳಿ ನೀರು ಇಲ್ಲ, ಯಾವ ಪೈಪ್ನಾಗಿಲ್ಲ, ಕ್ಯಾನಲ್ನಾಗಿಲ್ಲ, ಟಾಕ್ಯಾಗೂ ನೀರಿಲ್ಲ.
ಈಗ ಅಧಿಕಾರಿಗಳು ತಿಳಿಸಿರೇನ?
ನಾವು ತಿಳಿಸಿಲ್ಲ ಸರ್.
ಯಾಕ?
ಏನ್ ತಿಳಿಸೋಣ್ರಿ ನಾವು ಬಡಬಗ್ರಿ ಜನರು. ನಮ್ ನಮ್ಮ ಮಾತು ಯಾರು ಕೇಳ್ತಾರ್ರಿ?
ಈ ಪಿ ಡಿ ಅವ್ರಿಗೆ ಅವ್ರಿಗೆ ಇಲ್ಲ, ಎಂಟು ದಿನಕ್ಕೊಮ್ಮೆ ನೀರು ಬರ್ತಾವ್ರಿ, ತಿಂಗಳಿಗೊಮ್ಮೆ ಬರ್ತಾವ ಅಂತೇಳಿ.
ಹೇಳಿಲ್ರಿ. ಈಗ ಊ ನಮ್ಮ ಹೊಸೂರಿಗೆ ಇನ್ನ ಒಂದ್ ವಾರ ಒಪ್ಪತ್ತರ ಬರ್ತಾವ್ರಿ. ಊರಾಗ ಹದಿನೈದರಿಂದ ಒಂದ್ ತಿಂಗಳ ತನ ಬರಂಗಿಲ್ಲ.
ಮತ್ತೆ ಈಗ ಜನ ಏನ್ ಮಾಡ್ತಾರೆ ಕುಡಿಯಾಕ?
ಇದು ಹೂವಿನ ಹಿಪ್ಪರಗಿದು ಸಮಸ್ಯೆ ರೀ. ಒಳಗ್ ಒಂದ್ ತಿಂಗಳ ತನ ಊರಾಗ ಬರಂಗಿಲ್ರಿ. ನಮ್ಗಿನ್ನ ವಾರಕರ ಒಂದ್ ಬಿಟ್ಟಿರ್ತಾರ್ರಿ.
ಈ ಬಾಗೇವಾಡಿ ತಾಲೂಕ್ನೊಳಗ ಎಲ್ಲಿ ಸಮಸ್ಯೆ ಇಲ್ಲಿದು?
ನಮ್ದಂತ್ರು ಹೊಸೂರಾಗ ಇನ್ನ ವಾರಕ್ಕೊಮ್ಮೆ ಬಿಡ್ತಾರ್ರಿ. ಈ ಹಳಿ ಊರಾಗಂತ್ರು ರೀ ತಿಂಗಳಿಗೊಮ್ಮೆ ನೀರ್ ಬರಂಗಿಲ್ರಿ.
ಹ್ಮ್
ಅವ್ರ ವೈಯಕ್ತಿಕ ರೀ.
ಈಗ ಈಗ ಇನ್ನ ಈಗ ಇದು ಅಂದ್ರಲ್ಲ, ಜೆ ಜೆ ಎಂ ಹೆಂಗ್ ನಡ್ದದ?
ಜೆ ಜೆ ಎಮ್ ಕೆಲಸ ಒಂದ್ ತಿಂಗಳ ಹಡ್ಯಾರಿ, ಒಂದ್ ತಿಂಗಳ ಹಡ್ಯಾರಿ.
ಹಾ, ಮುಚ್ಚಿಲ್ರಿ ನಾ.
ಅದು ಹಡ್ ಬರೇ ಬರೇ ಬ್ಲಾಸು ಹೊಡೆದು ಹೋಗ್ಯಾರ್ರಿ. ಅದಕ್ ಪೈಪು ಇಲ್ಲ, ಹಡ್ಡನು ಇಲ್ಲ. ನೀವು ಕೆಲಸ ಮಾಡ್ಲಿಕ್ ಬಿಡೋಲಕ್ರಿ. ನಾ ಮನಿ ಮುಂದಿಂದು ಸಾಫ್ ಮಾಡಿಕೊಟ್ಟು ಹೋಗ್ಬಿಡ್ರಿ. ಅದು ಒಂದೇ ದೊಡ್ಡ ವಿನಂತಿ. ನೀರ್ ಬರ್ಲಿಕ್ಕೂ ಬಿಡೋಲಕ್ಕ, ಆ ಕಾಮಗಾರಿ ಆಗ್ಲಿಕ್ಕೂ ಬಿಡೋಲಕ್ಕ. ಅದ್ ನಮ್ಮ ಮನಿ ಮುಂದೆ ಏನ್ ಹಡ್ಡಿ ಇರಲ್ಲ. ನಾವು ಬಸ್ ಸ್ಟ್ಯಾಂಡ್ನಾಗ ಫುಟ್ಪಾತ್ನಾಗ ಜೀವನ ಮಾಡ್ತೇವ್ರಿ. ಸಾಂಬಾರ ಚಟ್ನಿ ಇಟ್ಕೊಂಡ್ ಗಾಡಿ ಮ್ಯಾಗ ಬರ್ತಿರ್ತೇವ್ರಿ.
ಈಗ ಇದಕ್ಕ ಅಧ್ಯಕ್ಷರು ಏನತ್ತಾರ?
ಅದು ಕೆಲ್ಸ ಅಂದ್ರ
ಅಧ್ಯಕ್ಷರು ಏನತ್ತಾರೆ ಇದಕ್ಕ?
ನಾವ್ ಅಧ್ಯಕ್ಷರ್ ಕೇಳಿಲ್ಲ, ಪಂಚಾಯತಿಗೆ ಹೋಗಿ ಕೇಳಿಲ್ರಿ. ನಮ್ ಮುಂದೇನ್ ದಿನ ಹೊತ್ತು ಹೊಂಟ್ರ ಗಾಡಿನ್ಯಾಗ ನಾವ್ ಮೂರು ಕೇಳ್ತೇವ್ರಿ. ನಸುಗಿನಾಗ ಸಾಂಬಾರ ಚಟ್ನಿ ಏನಾರ ತಗೊಂಡ್ಬರ್ತೇವ್ರಿ. ಅದು ಚೆಲ್ಲರ ನಮ್ಮ ಬಾಯಾಗ ಎರಡ್ ಮೂರ್ ಸಾವಿರ ಮಣ್ಣು ಬೀಳ್ತೈತಿ.
ನಿಮ್ಮ ಹೆಸರ?
ನಾವು ಬಸವರಾಜ್ ಗುಂಡಾನವ್ರಿ.
ನಿಮ್ಗ ಊರಾಗ ನೀರಿನ ಸಮಸ್ಯೆ ಇಲ್ಲ ಅಂತೇಳಿ ಅಧ್ಯಕ್ಷರು ಹೇಳ್ತಾರ. ಎರಡ್ ದಿನ ಎರಡ್ ದಿನ ಇತ್ತಂತಾರ ಸಮಸ್ಯೆ ಆಗಿ.
ಸಮಸ್ಯೆ ಇರ್ಲಿಕ್ಕಂದ್ರ
ಈಗ ಮ್ಯಾಲಿಂದ ನೀರ್ ಬಿಡಲಾಗ್ಯಾರ, ಕರೆಂಟ್ ಹೋಗ್ಯಾವ ಅಂತ ಹೇಳ್ತಾರ. ಮತ್ತೆ ಈಗ ನಿಮಗ್ ಬಿಡ್ಲಾರ ಎಷ್ಟು ದಿನ ಆಯ್ತ್ರಿ?
ಹದಿನೈದು ದಿನ ತಿಂಗಳ ತಿಂಗಳಿಗೊಮ್ಮೆ ಹೋದ ಅಮಾಸಿಗೆ ಬಂದಾವ, ನಾಳೆ ಅಮಾಸಿಗೆ ಬರ್ತಾವ ನೋಡಿ. ಹಾ, ಇಪ್ಪತ್ತೆರಡು ದಿನಕ್ಕೊಮ್ಮೆ ನೀರ್ ಬರ್ತಾವ, ಹೆಂಗ್ ತುಂಬುದು ಹೇಳು? ಇಪ್ಪತ್ತೆರಡು ದಿನಕ್ಕೊಮ್ಮೆ ಯಾವ್ದು ಸರಿಯಾಗಿ ಬರುದಿಲ್ಲ. ನಾಲ್ಕ್ ನಳಕ್ ಬರ್ತಾವ, ಎರಡ್ ನಳಕ್ ಬರುದಿಲ್ಲ.
ಮತ್ ದಿನ ಈ ದಿನ ಹೆಂಗ್ ಮಾಡ್ತೀರಿ ಕುಡಿಯಾಕ ನೀರ?
ನೀರಿಲ್ಲ, ಎಲ್ಲಿ ಬಂದಲ್ಲಿ ಹೋಗುದು, ಎರಡ್ ಕೊಡ ತರುದು, ಗಾಡಿ ಮೇಲೆ ತರುದು, ಹಿಂಗ್ ಮಾಡ್ತೇನೆ. ನೀರಿದೆ ನೀರಿದ್ರ ನೀರ್ ತುಂಬಕಲ್ಲ.
ಹಾ ರೀ. ಮತ್ತೆ ಈ ಪಂಚಾಯತಿಗೆ ಹೋಗಿರೇನ್ರಿ ಕೇರಿ?
ಪಂಚಾಯತಿಗೆ ಹತ್ತು ಸಲ ಹೋಗಿ ಎಲ್ಲ ಹೋಗುದಾಗೈತಿ, ಎಲ್ಲ ಆಗೈತಿ. ಕೊಡ ತಗೊಂಡ್ ಹೋಗುದಾಗೈತಿ, ಕಸಬಾರಿಗೆ ತಗೊಂಡ್ ಹೋಗುದಾಗೈತಿ, ಎಲ್ಲಾ ಮುಗ್ದೈತಿ. ಪಂಚಾಯತಿಗೆ ಹೋಗುದು, ಪಂಚಾಯತಿಗೆ ಯಾರು ಬೇಸಿನೆಲ್ಲ ನೀರ್ ಬಿಡುದಿಲ್ಲ ಬಿಟ್ಟೇವ್ ನಾವು, ಎಲ್ಲಾ ಮುಗ್ದ ಬಿಟ್ಟೈತಿ.
ಮತ್ತೆ ಏನಂದಾರ ಏನಂದಾರ ಅವ್ರು ಪಂಚಾಯತ್ ಅವ್ರು?
ಬಿಡಿಸ್ತಾರ. ಕೆಬ್ಬನ್ ಪೈಪ್ ಹಾಕ್ತಿದ್ರು, ಕೆಬ್ಬನ್ ಪೈಪ್ ಹಾಕಿದ್ರು, ಯಾವ ಪೈಪ್ ಹಾಕಿದ್ರು ಡೈರೆಕ್ಟ್ ನಳ ಬಂದಾವ್, ನಮಗ್ ಬಂದೇ ಇಲ್ಲ ನೀರನೇ.
ಹಾ ರೀ. ಅಂದ್ರೆ ಈಗ ಏನು ಊರಾಗ ರೊಕ್ಕ ತಗೊಂಡ್ ಏನ್ ನೀರ್ ಬಿಡ್ತಾರೇನ್ರಿ?
ಏನ್ ಮಾಡ್ತಾರ, ನೀರ್ ರೊಕ್ಕ ತಗೊಂಡ್ ಬಿಡ್ತಾರ. ಹಂಗ ಡೈರೆಕ್ಟರ್ ಕಲೆಕ್ಷನ್ ಕೊಟ್ರ ನಮ್ಗೇನ್ ಗೊತ್ತ? ನಮಗ್ ನೀರ್ ಬಂದಾಗೆ ಗೊತ್ತಲ್ಲ.
ಹಾಂ, ಈ ಡೈರೆಕ್ಟ್ ನಳ ಇದ್ದವ್ರಿಗೂ ಅಷ್ಟೇ ಹೋಗ್ತಾವ, ನಿಮಗೆ ಇಲ್ಲ.
ಹ್ಮ್, ಮತ್ ಡೈರೆಕ್ಟರ್ ನಳ ಇದ್ದವ್ರ ನೀರ್ಗೆ ಹೋಗಂಗಿಲ್ಲ, ಮಾತಾಡಕ್ ಹೋಗಂಗಿಲ್ಲ.
ಹಾಂ ರೀ.
ನಮಗೇನು ಇಲ್ಲ. ನಮ್ಗ್ ಹತ್ತು ನಳ ಇದ್ದಿದ್ರಾಗ ಎರಡ್ ನಳಕ್ ಬರ್ತಾವ, ಎಂಟ್ ನಳಕ್ ಬರುದಿಲ್ಲ.
ಹಾಂ ಹಾಂ ಹಾಂ.
ಹಿಂದಿನವ್ರಿಗೆ ನೀರ ಬರಂಗಿಲ್ಲ, ಮುಂದಿನವ್ರಿಗೆ ಅಷ್ಟೇ ಬರ್ತಾವ ನೀರ.
ತುಂಬುದ್ ಹೆಂಗ್ ನಾವು?
ಅಲ್ಲಿಗೆ ನೀವು ಒಂದ್ ತಿಂಗಳಿಗೊಮ್ಮೆ ಬರ್ತಾವಂತ ಹೇಳ್ತಿರಲ್ಲ.
ತಿಂಗಳುಗಳ ನೀರ್ ಬಂದ್ರು ಕರೆಕ್ಟ್ ನೀರ್ ಬರ್ಲಿಕ್ಕಂದ್ರ ತುಂಬುದ್ ಹೆಂಗ್ ಹೇಳ್ರಿ?
ಅಲ್ಲಲ್ರಿ, ಒಂದ್ ತಿಂಗಳಿಗೊಮ್ಮೆ ಬರ್ತಾವಂತ ಹೇಳ್ತೀರಿ.
ಹ್ಮ್
ಈಗ ಒಂದ್ ತಿಂಗಳಿಗೊಮ್ಮೆ ಬಂದ್ರ ಮತ್ತೆ ನೀವು ಈ ಪಂಚಾಯತಿಗೆ ಹೋಗಿ ನೀವು ಕಂಪ್ಲೇಂಟೇ ಮಾಡಿಲ್ಲ ಅಂತ ಹೇಳ್ತಾರ ಅವ್ರು.
ಏ ಸಲ ಮಾಡೋಣ ಕಂಪ್ಲೇಂಟ್? ಇನ್ ಏನ್ ತಗೊಂಡ್ ಹೋಗ್ಬೇಕಾಗೈತಿ ಹೇಳ್ರಿ ಪಂಚಾಯತಿಗೆ?
ಈಗ ಅಧ್ಯಕ್ಷರು
ಅದನ್ನ
ಅಧ್ಯಕ್ಷರು ಮಾತಾಡಿದ್ರಲ್ರಿ ಈಗ.
ಬೇಕಾದಾರ ಮಾತಾಡ್ರಿ. ಇನ್ ಪಂಚಾಯತಿಗೆ ಏನ್ ತಗೊಂಡ್ ಹೋಗುದು ಉಳ್ದೈತಿ ಅಟ್ಟ ಬಾಕಿ ಹೇಳ್ಬಿಡ್ರಿ ನಾವು.
ಹಾ ರೀ ಹಾ ರೀ
ಎಲ್ಲಾ ಪೇಪರ್ ಹಾಕೋದಾಯ್ತು, ನಾ ಹೋಗುದು ಆಯ್ತು, ಎಲ್ಲಾ ಹೆಣ್ಮಕ್ಳು ಕೊಡ ತಗೊಂಡ್ ಹೋಗಾಗ ಬಂದೇ ಇಲ್ಲ.
ಹಾ ರೀ ಹಾ ರೀ.
ಎಲ್ಲ ಕೊಡ ತಗೊಂಡ್ ಕಸ್ಬಾರ್ ತಗೊಂಡ್ ಎಲ್ಲ ತಗೊಂಡ್ ಹೋಗುದೇ ಆಗ್ಯದ ಏನ್
ಮತ್ ಎಲ್ಲಾ ಮುಗಿದ್ರೆ ಇನ್ನ ಏನ್ ತಗೊಂಡ್ ಹೋಗ್ಬೇಕು ಹೇಳ್ರಿ ಪಂಚಾಯತಿ?
ಈಗ ನಾಳೆ ಇಡೀ ಊರಿಂದ ಊರದ ವತಿಯಿಂದ ಒಂದು ಹೋರಾಟ ಹಾಕೊಂಡಾರ. ಈಗ ಅದಕ್ಕೆ ನಿಮ್ ಬೆಂಬಲ ಐತ್ರಿ?
ಎಲ್ಲಾರು ಬರ್ತೇವೆ ನೋಡ್ರಿ. ನೀರಿನ ಪೂರ್ತಿ ಮಾತ್ರ ಊರ ಬರ್ತೇವೆ.
ಅಲ್ಲ,
ಹಾ, ಬೇಕಾದವ್ರು ಡೈರೆಕ್ಟರ್ ಹಣ ಬರೋರು ಬರುದಿಲ್ಲ.
ಹಾ
ನಮಗ್ ನೀರ್ ತಿಂಗ್ಳಿಗ ಬರ್ತಾವ, ನಾವ್ ಮಾತ್ರ ಬರ್ತೇವೆ.
ತೋರ್ಸ್ಯಾರ ಅನ್ನೋರಾಗೆ ಬಂದೇ ಮಾಡ್ತಾನ, ತೋರ್ಸ್ಯಾನ ಅನ್ನೋರಾಗ ಬಂದೇ ಮಾಡ್ತಾನ. ಹೊರಗ್ ಕೂಡ ಬರಾಗೆ
ನಮಗ್ ನೀರಿನ ಕಾಲಾಗ ನಿಂತಿಗಾಡ್ದು ಅಡ್ಡಾಡ್ದು ಸಾಕಾಗೈತಿ.
ಹಾ ರೀ.
ಮನ್ಯಾಗ ನೀನ್ ಮೂರ್ ದಿನ ಅಡ್ಡಾಡ, ಮೂರ್ ದಿನ ಬೆಳತನ ಅಡ್ಡಾಡ್ದಾಗ ಇವತ್ ನಾ ನೀರ್ ಬಿಟ್ಟ ಮೂರ್ ನಾಲ್ಕು ದಿನ ಆಯ್ತು, ತಿಂಗಳಾಯ್ತು ನೀರ್
ಹ್ಮ್.
ಸಾಕಾಗಂಗ್ ನೀರ್ ಬಿಡ್ತಾರ.
ಬರ್ಲಾರ್ದ. ಅದು ಏನ್ ನಾ ಇವ್ರ ಮುಂದೆ ಹಚ್ಚಿದ್ರ ನಮಗ್ ಹೋಗ್ಬಿಟ್ಟು ನೀರ್.
ಹೋಗಾವು. ಹಾ,
ಮತ್ ನೀರ್ ಹೆಂಗ್ ತುಂಬುದು ಹೇಳ?
ಈಗ ಆಯ್ತ್ರಿ, ಅದಾಯ್ತು.
ನಳದ್ ಬಿಲ್ ಕಟ್ಟುದು, ಮತ್ತ ಐನೂರ್ ರೂಪಾಯಿ ಹೋಯ್ತು.
ಅಲ್ರಿ, ಈಗ ಅಧ್ಯಕ್ಷರಿಗೆ ಮಾತಾಡ್ದೇವಿ. ಅಧ್ಯಕ್ಷರು ಏನಂದ್ರ ನಿಮ್ಗ ಎರಡ್ ದಿನ ಆಯ್ತು ಪ್ರಾಬ್ಲಮ್ ಆಗ್ಯದ ಅಂತ ಹೇಳ್ತಾರ.
ಎರಡ್ ದಿವ್ಸಕ್ಕೆ ಎರಡ್ ದಿವ್ಸಕ್ಕ ಇದು ತೊಂದ್ರೆ ಆಗೈತಪ್ಪ ನಮ್ ನೀರಿನ.
ಎರಡ್ ದಿನ ಆತ ನಮ್ ಓಡಿ ಬಾ, ನಾವ್ ಮೊನ್ನೆ
ಹ್ಮ್ ಅವ್ರನ್ನ ಕರ್ಕೊಂಡು ತೋರ್ಸ್ಬೇಕಾಗೈತಿ.
ಹಾ ರೀ
ಸರಿನ ಹೇಳ್ದೇವಿ, ಅವ ಯಾರು ಕಿವ್ಯಾಗ ಹಾಕೊಳ್ಳಿಲ್ಲ ಅವತ್ತುನು.
ನೀ ಮಾತಾಡ್ಸೋದು.
ಹಾ ರೀ. ಕುಡಿಯುವ ನೀರಿನ ಸೌಲಭ್ಯ ಊರಾಗ ರಗಡದ ಅಂತ ಹೇಳ್ತಾರ ಅಧ್ಯಕ್ಷರು. ಊರಾಗ ಸಮಸ್ಯೆ ಇಲ್ಲ ಅಂತ ಹೇಳಿದ್ರ ನಮ್ಗೆ ಫೋನ್ ಮಾಡಿದಾಗ.
ಹ್ಮ್ ಹ್ಮ್
ಎರಡ್ ದಿನ ಆಯ್ತ್ರಿ ಸಮಸ್ಯೆ ಆಗ್ಯದ, ಎರಡ್ ದಿನ ಮತ್ತ ನಾವು ಅಡ್ಡಾಡೇವಿ, ಏನು ಸಮಸ್ಯೆ ಇಲ್ಲ, ಈ ಎರಡ್ ದಿನದಾಗ ಮತ್ತ ಸುದ್ದ್ ಮಾಡ್ತೀನಿ ಅಂತ ಹೇಳಿದ್ರು. ಈ ಕುಡಿ ನೀರಿಂದು ಎರಡ್ ದಿನ ಅಷ್ಟೇ ಸಮಸ್ಯೆ ಐತೆ ಭಾಳ ದಿನ ಐತ್ರಿ?
ಇದು ಇಟ್ಟೇ ನಡೆದ್ರಿ ಈ ಮೂರ್ ವರ್ಷ. ಈ ಸದೇ ಏನ್ ಹಾರಿಸಿ ಬಂದಾರ ಊರ್ಗತ್ಲೆ ಅವ್ರು.
ಈಗ ಅದು ಆಯ್ತ್ರಿ, ನಿಮಗ್ ಕುಡಿ ನೀರು ಎಂದಲಿಂದ ಬಿಡತ್ತಾರ?
ನಮಗ್ ಬರೋಬ್ಬರಿ ಎರಡ್ ವರ್ಷ ಆತ್ ಇಟ್ಟೇ ನಡೆದವ್ರು.
ತಿಂಗಳಿಗೊಮ್ಮೆ ಬಿಡ್ತಾರ, ಒಂದ್ ದಿನ ಬಿಡ್ತಾರ?
ತಿಂಗಳ ಮ್ಯಾಗ ಹೋಗ್ಕಂದ್ರ ಅದು ಫೋನ್ ಹಚ್ಚಿ ಹೇಳುದೇ ಹೇಳುದೇ ಹೇಳುದೇ.
ಹಾ ರೀ
ಅವ ನೀರ್ ಬಿಡಾನ ತೋರ್ಸ್ಯಾರ ಅನ್ನೋರಾಗೆ ಬಂದ್ ಮಾಡ್ತಾನ, ನೀರ್ ಬಂದಾವ ಅನ್ನೋರಾಗೆ ಬಂದ್ ಮಾಡ್ತಾನ.
ಹಾ ರೀ ಹಾ ರೀ.
ಸಾಕಾಗಂಗ್ ಬಿಡಂಗೇ ಇಲ್ಲ. ಮತ್ ನೀರಿನ ಬಿಲ್ಲನ್ನು ಕಟ್ಬೇಕು, ಐದ್ನೂರ್ ರೂಪಾಯಿ ಕೊಂಡ್ ಟ್ಯಾಂಕರ್ ಹಾಕಿಸ್ಕೊತೇವೆ ನಾವು ವಾರದಾಗ ಒಂದ್.
ಐದ್ನೂರು ರೂಪಾಯಿ. ಹಾ ರೀ.
ಮತ್ ಹಿಂಗಾದಾಗ ಉಪಯೋಗ ಏನು?
ಈ ಪ್ರತಿಯೊಬ್ಬ ಮನೆಯವ್ರು ಹಾಕೋತಾರ, ನೀವು ಒಬ್ರೇ ಹಾಕೋತೀರಿ ನೀರು?
ಎಲ್ಲಾರು ಹಾಕಿಸ್ಕೊಳಕತ್ತಾರ ಈಗ. ಅನುಕೂಲ ಇದ್ದವ್ರು, ದೊಡ್ಡ ದೊಡ್ಡ ಕೇಲ್ ಇದ್ದವ್ರು ಹಾಕಿಸ್ಕೊಳಂಗಿಲ್ಲ.
ಹಾ ರೀ.
ನಮ್ಮಂತವ್ರು ಸಣ್ಣ ಪುಟ್ಟ ಇದ್ದವ್ರನ್ನ ಹಾಕಿಸ್ಕೊಳಬೇಕಾಕದ.
ನೀವು ಇದ್ರ ಮ್ಯಾಗ ಈ ಸದ್ದ ನಿಮಗ್ ನೀರಿನ ತೊಂದರೆ ಅದಂತ ಯಾರಿಗ ಅಧಿಕಾರಿಗಳ ಗಮನಕ್ಕೆ ತಂದಿರಿ?
ಎಷ್ಟ್ ಸಲ ಹೇಳ್ಯಾರಿ, ಹೋಗ್ಯಾರ, ಎರಡೇ ದಿನ ಟೈಮ್ ಕೊಡು ಅಂದಾರ. ಟೈಮ್ ಕೊಟ್ಟೇವಿ. ಏನ್ ಮಾಡಿದ್ರು ಅವ್ರು ಒಟ್ಟ ತಗೊಳಲ್ರಾಗ್ಯಾರ ನಮ್ ಕಡೆ. ಅವ್ರು ಒಟ್ಟ ಲಕ್ಷ ವಹಿಸೋಲ್ರು.
ಹಾ ರೀ.
ಇಟ್ ನಡ್ದದ.
ಮತ್ತೆ ಈಗ ಈ ಸದ್ದ ಅವ್ರು ಇಷ್ಟ್ ಮಾಡಿದ್ರು ನೀವು ಸುಮ್ ಕೂತಿರ್ಲ ಯಾಕ?
ಏನ್ ಮಾಡೋದು ಹೇಳಿ? ನೋ ನೋಟಿಸ್ ತಗೋತಾರ, ಕಾಕಪಟ್ಟೆ ಹಾಕ್ತಾರ.
ಅಲ್ಲಲ್ಲ, ನಿಮ್ದೇನ್ ಡೈರೆಕ್ಟ್ ನಳ ಅದನ್ರಿ ಹಂಗಾದ್ರ?
ಯಾರ್ ನಮ್ದ್ರೆ ಡೈರೆಕ್ಟ್ ನಳ ಬಾಳ ಅದಾವ್ರ ನಮ್ದು.
ಹಾ,
ಅದೇ ಹೇಳ್ತೀನಿ.
ಅದು ನಿಮಗ್ ಬಿಟ್ಟಿದ್ರಿ. ಈ ಸದ್ದ ರೊಕ್ಕ ಕೊಟ್ಟವ್ರು ನೀರ್ ಬಿಡ್ತಾರ ಅಂತ ಹೇಳ್ತಾರ, ಇದು ಕರೆಯೋ ಸುಳ್ರಿ?
ರೊಕ್ಕ ಕೊಟ್ರು ಏನ್ರಿ, ಕೊಡ್ಲಿಕ್ಕೇನ್ರಿ? ಒಂದ್ ನೂರ ಇಪ್ಪತ್ತು ಕಲೆಕ್ಷನ್ ಲಕ್ಕೊಂಡ್ ಕಟ್ ಇದು ಹಿಡ್ಕೊಂಡು, ನಾನೇಗ್ಲಿ ಬಿಲ್ಡಿಂಗ್ ಹಿಡ್ಕೊಂಡು ನಾಗ ಎಣ್ಣಾರ್ ಮಣ್ತನ ಒಂದ್ ನೂರ ಇಪ್ಪತ್ತು ನೀರ್ ಇದು ನಳ ಕಲೆಕ್ಷನ್ ಅದ ನೋಡಿ ಡೈರೆಕ್ಟ್.
ಹಾ ರೀ. ಹ್ಮ್ ಹ್ಮ್. ಈಗ ನೀ ಅಲ್ಲಲ್ರಿ, ನಿಮ್ ಜೊತೆ ನೀರ್ ಬಿಡೋರ್ ಹೆಂಗ್ ವರ್ತನೆ ಮಾಡೋರು?
ಮನಿ ಕಟ್ಟಿಸ್ತಾರ. ನಮ್ ಜೋಡಿ ಖುಷಿ ಹಿಡಿತಾನ್ರಿ ಅವ ಕುಡುದು.
ಹ್ಮ್ ಹ್ಮ್ ಹ್ಮ್.
ನೋಡೇ ಬಿಡ್ತೀರಿ ಮಕ್ಕಳೇ ಹೇಳ್ತಾನ.
ಈಗ huvina hipparagi ಒಳಗೆ ಎಷ್ಟು ಜನದಿಂದ ಕುಡಿಯುವ ನೀರಿನ ಸಮಸ್ಯೆ ಅದ್ರಿ?
ಸರ್, ಸುಮಾರು ಒಂದ್ ತಿಂಗಳ ಮೇಲ್ಗಡೆ ಆಯ್ತು, ನೀರು ಬಂದೇ ಇಲ್ಲ.
ಹಾ ಹ್ಮ್
ಕೇಳಿದ್ರೆ ಬರೇ ಪೈಪ್ಲೈನ್ ಆಗಿಲ್ಲ, ಹೊಳೆಯಿಂದ ನೀರ್ ಬಿಟ್ಟ, ಬರೀ ಇದನ್ನ ಹೇಳ್ತಾರೆ.
ಹ್ಮ್
ಯಾವ್ದು ಸರಿಯಾಗಿ ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಈಗ ನೀವು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದ್ರಿ?
ಸಾಕಷ್ಟು ಸಲ ತಂದಿದ್ದೀವಿ ಮತ್ತು ಹೋರಾಟ ಮಾಡಿದ್ವಿ, ಎಲ್ಲ ಪಂಚಾಯತ್ವರೆಗೆ ಹೋಗಿದ್ದೀವಿ.
ಹ್ಮ್
ಬರ್ತಾರೆ, ಸ್ವಾಂತನ ಹೇಳ್ತಾರೆ, ಕಳಿಸ್ತಾರೆ, ಮತ್ತೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಇಲ್ಲಿವರೆಗೆ.
ಹ್ಮ್ ಮತ್ತೆ ಈ ಕುಡಿ ನೀರಿಗೆ ಏನ್ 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 ಮಾಡತ್ತೀರಿ ಪರ್ಯಾಯ ವ್ಯವಸ್ಥೆ?
ಅಲ್ಲೋ ಇಲ್ಲೋ ಬಾವಿ ಅಲ್ಲಿ ಇಲ್ಲಿ ಹುಡುಕೆಲ್ಲ ತರೋ ಪರಿಸ್ಥಿತಿ ಮೊದಲಿಂದ ಬಂದಿದೆ. ಇನ್ನೂರಿಗೆ ಅದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯವಾಗ್ಲಿಲ್ಲ, ಸಾಧ್ಯವಾಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾ ಹ್ಮ್ ಈಗ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಪ್ರತಿ ಮನಿನೂ ಪ್ರತಿ ಮನಿಗೂ ಒಂದು ಶೌಚಾಲಯ ಕೊಟ್ಟಾರ.
ಇದ ಇದೆ ಸರ್, ಹಟ್ಟಿದ್ದಾರೆ. ಹಾ, ಕೊಟ್ಟಾರ ಸರ್.
ಶೌಚಾಲಯಕ್ಕೆ ಏನ್ ವ್ಯವಸ್ಥೆ ಮಾಡ್ತೀರಿ ನೀರಿಗೆ?
ಶೌಚಾಲಯಕ್ಕೆ ನೀರಿಲ್ಲ ಸಲುವಾಗಿ ಎಲ್ಲ ಈಗ ಇವಾಗ ಬಯಲು ಶೌಚಾಲಯ ಹೋಗೋದು ನಡೆಯೋರ ಸರ್.
ಪೇಪರ್ ಉಳಿಸ್ಕೋತೀರಿ ಪೇಪರ್. ಹಾ, ಈ ಸರ್ಕಾರನೇ ಬಯಲು ಶೌಚಾಲಯ ಹೋಗ್ಬೇಡ್ರಿ ಅಂತ ಹೇಳ್ತದಲ್ಲ.
ಹಾ, ಅದು ಬಯಲು ಶೌಚಾಲಯ ಮುಕ್ತ ಮಾಡಿದೆ.
ಹ್ಮ್
ಮುಕ್ತ ಮಾಡಿದ ಮೇಲೆ ಕೂಡ ಇವಾಗ ಶೌಚಾಲಯ ಕಟ್ಕೊಟ್ಟಿದ್ದಾರೆ, ಬಟ್ ನೀರಿಲ್ಲ.
ಹ್ಮ್
ಇದು ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಇದು ಅರ್ಥ ಮಾಡ್ಕೊಳ್ಳಿ.
ಈ ಮುಂದೆ ನಿಮ್ ನಿರ್ಧಾರ ಏನು?
ನಿರ್ಧಾರ ಸಂಬಂಧಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕ್ರಮ ಕೈಗೊಂಡು ನಮ್ಗೆ ನೀರು ನೀರಿನ ಬಗ್ಗೆ ನಮ್ಗೆ ಸ್ವಲ್ಪ ಸೌಲಭ್ಯ ಒದಗಿಸ್ಕೊಟ್ರೆ ಬರೋಬರಿ.
ಹೋರಾಟ ಮಾಡ್ತೇವ್ರಿ. ಈ ಪಂಚಾಯತಿ ಅಧಿಕಾರಿಗಳಿಗೆ ಅಧ್ಯಕ್ಷರಿಗೆ ನೀವು ತಿಳಿಸಿರೇನು?
ಮನವಿ ಕೊಟ್ಟಿದ್ದೀವಿ ಆಲ್ರೆಡಿ ಎಲ್ಲ, ಯಾರೂ ಬಂದು ನಮ್ಗೆ ನೀರಿನ ಅನುಕೂಲ ಮಾಡಿಕೊಟ್ಟಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ದಿವಸ ನೋಡ್ತೇವೆ, ಅಲ್ಲಿ ಮತ್ತ ನಮ್ಗ ಯಾವ್ದೇ ಅವಕಾಶ ಮತ್ತು ನೀರಿನ ನಮಗ
ಹ್ಮ್ ಅಂದ್ರ ತಾಳ್ಮೆ ಕಳ್ಕೊಂಡಿಂದ ಏನಾಗ್ತದ ಗೊತ್ತಿಲ್ಲ.
ಹಾ ಸ್ವಲ್ಪ ಸ್ವಲ್ಪ ಕಾಯ್ತೇವೆ. ಯಾಕಪ್ಪ ಅಂದ್ರೆ ಊರಲ್ಲಿ ಹಂಗೇನೋ ದುಡುಕ್ಬಾರ್ದು ಅಂತ ಸುಮ್ಮನೆ ಕೂತೀವಿ ಸ್ವಲ್ಪ.
ಹ್ಮ್
ಆದ್ರೆ ಇನ್ನೊಮ್ಮೆ ಆ ಅಧಿಕಾರಿಗಳಿಗೆ ಇನ್ನೊಂದ್ ಇನ್ನೊಂದ್ ಮನವಿ ಮಾಡೋಣ.
ಹ್ಮ್
ಮನವಿ ಕೊಟ್ಟರು ಕೂಡ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಮತ್ತೆ ಹೋರಾಟ ಮಾಡೋಣ.
ಹ್ಮ್ ಈಗ ಆಯ್ತ್ರಿ.
ಇದು
ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಿಮಗೆ ಸ್ಪಂದನೆ ಮಾಡಕತ್ತಿಲ್ಲ, ಅಧಿಕಾರಿಗಳ ಸ್ಪಂದನೆ ಮಾಡಕತ್ತಿಲ್ಲ.
ಹಾ ಸರ್,
ಈಗ ನಾಳೆ ಸಮಸ್ತ huvina hipparagi ಜನತೆ ಹೋರಾಟ ಕೈಗೊಂಡಾರ ನೀರಿನ ಸಲುವಾಗಿ.
ಹಾ ಸರ್, ನಾವು ಕೂಡ ಅದಕ್ಕೆ ಬೆಂಬಲ ಮಾಡ್ತೇವೆ.
ಅದಕ್ಕೆ ನಿಮ್ ಬೆಂಬಲ ಐತಿ?
ಹಾ, ಬೆಂಬಲ ಮಾಡ್ತೇವೆ.
ನಿಮ್ ಬೆಂಬಲ ಐತಿ. ಹ್ಮ್ ನಿಮ್ ಹೆಸರು?
ನಮ್ಮ ಹೆಸರು ಗಜ ಕುಂಬಾರ ಅಂತ.
ನಿಮ್ ಹೆಸರು?
ಪರಮಾನಂದ ಮಲ್ಲಪ್ಪ ಹಾ.
huvina hipparagi ಗ್ರಾಮದವರು. ಧನ್ಯವಾದಗಳು.